ಸಾಹಿತ್ಯ ವೇದಿಕೆಯ ಮೇಲೆ ನಾ ಬರೆದ ಕವನವನ್ನು ಹೇಳಲು ಬಯಸುತ್ತೇನೆ. ಕವನದ ಶೀರ್ಷಿಕೆ ನನ್ನ ಕೆಲಸ ನನ್ನ ದಿನ.
ಇದು ಒಂದು ಸ್ವಲ್ಪ ಜೀರೋ ಇತ್ತು.
ನನ್ನ ಕೆಲಸ ನನ್ನ ದಿನ, ಯಾರಿಗೆಲ್ಲ ಅದರ ಋಣ. ನನ್ನ ಕೆಲಸ ನನ್ನ ದಿನ, ಯಾರಿಗೆಲ್ಲ ಅದರ ಋಣ. ನೀತಿ ನಿಯಮ ಅದರ ಕಣ, ನೀತಿ ನಿಯಮ ಅದರ ಕಣ. ಚದುರಿದಾಗ ಬೆಳಕು ಮನ, ಚದುರಿದಾಗ ಬೆಳಕು ಮನ. ಕಠಿಣ ಶ್ರಮ ಹೇಳುತ್ತಿದೆ, ಕಠಿಣ ಶ್ರಮ ಹೇಳುತ್ತಿದೆ. ಬೆವರಹನಿ ಮೈ ತೊಯ್ಯುತ್ತಿದೆ, ಬೆವರಹನಿ ಮೈ ತೊಯ್ಯುತ್ತಿದೆ. ಉಸಿರು ಏನೋ ಬೇಡುತ್ತಿದೆ, ಉಸಿರು ಏನೋ ಬೇಡುತ್ತಿದೆ. ಮುಂದೆ ಗುರಿ ಕನಸ ತೋರುತ್ತಿದೆ, ಮುಂದೆ ಗುರಿ ಕನಸ ತೋರುತ್ತಿದೆ. ಯಾರಿಗೆಲ್ಲ ಫಲವು ಬೇಕೋ, ಯಾರಿಗೆಲ್ಲ ಫಲವು ಬೇಕೋ, ಛಲದಿಂದ ದುಡಿಯಬೇಕು, ಛಲದಿಂದ ದುಡಿಯಬೇಕು. ಅಚಲ ನಂಬಿಕೆಯಲ್ಲಿ ಚಲಿಸುವಂತೆ ಬಾಳಬೇಕು, ಅಚಲ ನಂಬಿಕೆಯಲ್ಲಿ ಚಲಿಸುವಂತೆ ಬಾಳಬೇಕು. ದೂರದಲ್ಲಿ ಯೋಚನೆಯ ಮಾಡಿ, ದೂರದಲ್ಲಿ ಯೋಚನೆಯ ಮಾಡಿ, ಮಿನುಗುವಂತೆ ನಮ್ಮನ್ನು ನೋಡಿ, ಮಿನುಗುವಂತೆ ನಮ್ಮನ್ನು ನೋಡಿ. ಕ್ರಮವಿದ್ದ ದುಡಿಮೆಯಲ್ಲಿ ನನ್ನ ಕೆಲಸ ಅನುದಿನ, ಕೆ ಕ್ರಮವಿದ್ದ ದುಡಿಮೆಯಲ್ಲಿ ನನ್ನ ಕೆಲಸ ಅನುದಿನ. ಕಠಿಣ ಶ್ರಮ ಬೆವರಹನಿ ಕಿರೀಟ ಕಿರೀಟ ತಂದು ಕೊಟ್ಟವು, ಕಠಿಣ ಶ್ರಮ ಬೆವರಹನಿ ಕಿರೀಟ ತಂದು ಕೊಟ್ಟವು. ಛಲದಿಂದ ದುಡಿದ ಫಲವು ಹಣ್ಣಾಗಿ ದೊರಕಿತು, ಛಲದಿಂದ ದುಡಿದ ಫಲವು ಹಣ್ಣಾಗಿ ದೊರಕಿತು. ಹಣ್ಣು ಸವಿದು ದುಡಿಮೆ ನೆನೆದು, ಹಣ್ಣು ಸವಿದು ದುಡಿಮೆ ನೆನೆದು, ಮಣ್ಣಾಗಿ ಹೋಗೋದು, ಮಣ್ಣಾಗಿ ಹೋಗೋದು. ಒಂದು ಚರಿತ್ರೆಯ ಬರೆಯೋದು, ಒಂದು ಚರಿತ್ರೆಯ ಬರೆಯೋದು. ಎಲ್ಲರಿಗೂ ಧನ್ಯವಾದ.